18 ಪುರಾಣದಾಗ ಸವಾಲ ಕೇಳಂದಾರೋ ದೋಸ್ತರ. ಇದು ಅಲ್ಲಿ ಭಜನಾ ಮಾಡಿದ್ದ ಬೇರೆ ನಾವ ಅರಬಗೊಂಡ ಅಂದ್ರೆ ನನಗೆ ಹೆದರಿಕೆ ಬರ್ತೈತಿ. ಹಂಗಾದ್ರ ನಾವು ನಿರ್ಣಾಯಕರಲ್ಲಿ 18 ಪುರಾಣದಾಗ ತೆಗಿ ಅಂದಾರ ಸವಾಲ. 18 ಪುರಾಣದಾಗ ತೆಗದಾನಿ. ನಿನ್ನಂಗ ಅಲ್ಲಿ ತೆಗಿಂಗಿಲ್ರಿ ಇಲ್ಲಿ ತೆಗಿಲ್ರಿ, ನಿರ್ಣಾಯಕಿಗೆ ನಾ ಶರಣ ಆಗ್ಬಿಡ್ತಾನೆ. ಯಾಕಂದ್ರೆ ಇಲ್ಲಿ ಅಂತ ವೇದಿಕೆ ಸಿಗುದಿಲ್ಲ ನಮಗ. ಎಲ್ಲಿ ಜಿಗದಾಡಿ ಬೇಕಾದಷ್ಟು ಭಜನೆ ಮಾಡಿ ಬರ್ಬೋದು ನಾವು. ಇಂಥ ನಿರ್ಣಾಯಕರು, ಇಂಥ ವೇದಿಕೆ ನಮಗ್ ನಮ್ ಪುಣ್ಯ ಹೋಗಿ ಹಾಡಕ್ ಬಂದೇವಂದ್ರ. ನನಗ ಇಟ್ಟ ಹೊಕ್ಕನಂತ ಸ್ವಾಮಾನ. ಮೊದಲ ಗಜಮ ಅಂದ್ರೆ ಏನ ನನಗ್ ಗೊತ್ತಿಲ್ಲ, ಹೇಳಲ್ಲಿ. ಯಾಕ್ರಿ ದೈವ, ಇದು ಎಂತ ಭಜನಾ ನಡೆಸಿದಂತ ಸ್ಥಳ ಇದೆ ನಿಮ್ಮ ಗಜಮ ಅಂದ್ರೆ ಏನ ನಮಗ ಅರ್ಥ ಬೇಕ. ಇಲ್ಲಿ ತಾಯಂದಿರು ಕುಂತಾರ, ಬ್ಯಾಡ ಹಂಗ ನಾನು ಮಾತಾಡ್ಬೇಕ, ನೂರಾರು ಮಾತಾಡ್ತಂತಮ್ಮ. ನೀ ಎಟ್ಟದಿ, ನಿನಗೆ 10 ಪಟ್ಟದನ್ನ. ನಾ ಮೊದಲ ಬಾಯಿ ಬಿಡಾಕ್ ಹೋಗೋದ್ರ ಒಂದೇ ಮಾತ, ನಿನ್ನ ಹತ್ರ ಏನೇನು ಬರ್ತಾವ ಮೊದಲು ಕೇಳ್ಕೊಂತನ್ನ. ಆಮ್ಯಾಲ ನನ್ನ ನೋಡ, ನಾ ದೈವ ಕೇಳೇ ನನ್ನ ಬಹುಮಾನ ಕೊಡ್ಲಿಲ್ಲ ಅಂದ್ರೆ ಚಿಂತೆ, ನಿನ್ನ ಮಾತ್ರ ಒಂದು ಗತಿಗೆ ಹಚ್ಚಿ ಹೋಗ್ತೇನೆ. ಸ್ವಾಮಾನ ಗೀಮಾನ ಮಾತಾಡಬೇಡ. ನಿರ್ಣಾಯಕರು ಕುಂತಾರ, ಏನ್ ಬೇಕು ಅಷ್ಟೇ ಮಾಡೋಣ ಇವತ್ತ, ಅದನ್ನ ಬಾಳ ಬ್ಯಾರೆ ಕಡೆ ಮಾಡೋಣಂತ. ಗುರುಗಳ ನಮ್ ಸವಾಲಿನ ಉತ್ತರ ರೀ ಈ ಹಿರಣ್ಯ ಸೂತ್ರ, ಹಿರಣ್ಯ ಸೋದ್ ಸೋದ್ ಬುಡಕ ರದ್ ಒತ್ರಿ ದೀರ್ಘ ತ ಸ್ರೋತ ಸ್ರೋತ. ಗುರುಗಳ ಪ್ರಶ್ನೆ ಒಂದು ಬರ್ಕೊರಿ. ಪೂರ್ವ ಕಾಲದಲ್ಲಿ ಮಾಂಡವ್ಯ ಋಷಿಗಳು ಗಂಗಾ ದ್ವಾರದಲ್ಲಿ ಯಾವ ತಪಸ್ಸನ್ನು ಆಚರಿಸುತ್ತಲಿದ್ದರು? ಆಚರಿಸುತ್ತಲಿದ್ದರು. ಪೂರ್ವ ಕಾಲದಲ್ಲಿ ಮಾಂಡವ್ಯ ಋಷಿಗಳು ಗಂಗಾ ದ್ವಾರದಲ್ಲಿ ಯಾವ ತಪಸ್ಸನ್ನು ಆಚರಿಸುತ್ತಲಿದ್ದರು?
ನಿನಗ ಎಷ್ಟು ಬರ್ತೈತಿ ಹೇಳಿ ಒಟ್ಟ ಗಣಪತಿ ಹೆಸರ. ನಿನಗ ಬಂದಿದ್ದ ನನಗ ಬರ್ದಿಲ್ಲ, ನನಗ ಬಂದಿದ್ದ ನಿನಗ ಬರ್ದಿಲ್ಲ ತಮ್ಮ. ಇದನ್ನ ಬಿಟ್ಟು ಬಿಡ.
12.
ನಿನ್ನ ತಲೆ ಮೇಲೆ ಕೈ ಆಡಿಸಿ ಹೋಗ್ಕಂಡ್ ನಾನು. ಅದನ್ನ ನನ್ನ ಮುಂದೆಲ್ಲ ಹೇಳ್ಬೇಡ. ಮೊದಲ 18 ಪುರಾಣ ಸವಾಲ್ ಕೊಡಲಿ, ಮುಂದೆ ಮಾತಾಡೋದ್ರ ಬಗ್ಗೆ. ಅಜರಾಜನ ಮಗ ದಶರಥ ನೋಡಲಿ, ಹೆಣ್ಣ ಹುಡುಗ ಹೋಗ್ಯಾರ ನಡ ಮ್ಯಾಗ, ಒಂದಲ್ಲ ಎರಡಲ್ಲ ಈ ಮಗಗ ಮೂರ ಹೆಣ್ಣ ಹುಡುಕ್ಯಾರೋ ದಶರಥಗ, ಒಂದಲ್ಲ ಎರಡಲ್ಲ ಈ ಮಗಗ ಮೂರ ಹೆಣ್ಣ. ಏ ಹರಿಯಕ್ಕ ಬಂದ ರಾಜದ ಬಾಳ ಹುಣ್ಣಿಮೆ ಚಂದ್ರನಂಗ ಇವ ಬೆಳದಾಗ ಹೆಣ್ಣ ಹುಡುಕ್ಯಾರೋ ಈ ದಶರಥಗ, ಒಂದಲ್ಲ ಎರಡಲ್ಲ ಈ ಮಗಗ ಮೂರ ಹೆಣ್ಣ ಹುಡುಕ್ಯಾರೋ ದಶರಥಗ, ಒಂದಲ್ಲ ಎರಡಲ್ಲ ಈ ಮಗಗ ಮೂರ ಹೆಣ್ಣ ಹುಡುಕ್ಯಾರೋ ದಶರಥಗ. ನೋಡ, ಒಂದೇದಕ್ಯಾರು? ಕೌಶಲ ದೇಶದ ಕೌಶಲ್ಯ ದೇವಿ, ಮೊದಲನೇ ಹೆಂಡತಿ ರಾಜ, ಮಗಧ ದೇಶದ ಸುಮಿತ್ರ ದೇವಿ, ಎರಡನೇ ಹೆಂಡತಿ ರಾಜ, ಕೇಕೆ ದೇಶದ ಕೈಕಾ ದೇವಿ, ಮೂರನೇ ಹೆಂಡತಿ ಆದಾಗ ಒಂದಲ್ಲ ಎರಡಲ್ಲ ಈ ಮಗಗ ಮೂರ ಹೆಣ್ಣ ಹುಡುಕ್ಯಾರೋ ದಶರಥ, ಒಂದಲ್ಲ ಎರಡಲ್ಲ ಈ ನಗದ ಮೂರ ಹೆಣ್ಣ ಹುಡುಕ್ಯಾರು ದಶರಥಗ. ಬ್ಯಾಡಗಿ ತಾಲೂಕ ಅರಮಂಡದಾಗ ಇಂದು ಸೇವಾ ಸಮಿತಿ ನೋಡ್ಬೇಕು ಹಿಂಗ. ಏ ಬ್ಯಾಡಗಿ ತಾಲೂಕ ಅರಮಂಡದಾಗ ಇಂದು ಮಹಾಗಣಪತಿ ನೋಡ್ಬೇಕು ಹಿಂಗ. ಬಾಳ ದಿನಕ್ಕ ಕುಡಶ್ಯಾರ ಜೋಡಿ ಹಿಂಗ, ಇಲ್ಲಿ ಮಾಡಬ್ಯಾಡ ಹುಚ್ಚು ಮಂಗ್ಯ ನಂಗ. ನಿರ್ಣಾಯಕರ ಕುಂತಾರೋ ದೇವರಂಗ, ಇಲ್ಲಿ ತಿಳಿದಷ್ಟ ಹಾಡಬೇಕು ಈಗ.